ಈ ಸಿನಿಮಾದಾಗೆ ಹೆಗಲು ಕೊಟ್ಟಂಥ ಗೆಳೆಯ ಸಂಚಾರಿ ವಿಜಯನ ನೀವು ಕಳ್ಕೊತೀರಿ, ಎಷ್ಟು ಮಿಸ್ ಮಾಡ್ಕೋತೀರಿ?
ಅದು ಹೇಳೋಕ್ಕೆ ಕಷ್ಟ ಸರ್, ಮೋಸ ಮಾಡಿ ಹೊರಟಿದ್ರು. ನಾನು ಇಲ್ಲಿ ಎಲ್ಲಿವರೆಗೂ ಒಬ್ಬ director ಅಂದ್ಕೊಂಡಿರ್ತೀನಿ, ಅಲ್ಲಿವರೆಗೂ ವಿಜಯ್ ಜೊತೆಲೇ ಇರ್ತಾರೆ.
ವಾಣಿಜ್ಯ ಮಂಡಳಿಯ ನಡೆ ಬಗ್ಗೆ ನೀವೊಂದು ಪ್ರಶ್ನೆ ಮಾಡ್ತೀನಿ. ನಿರ್ಮಾಪಕರ ಹಣನ ಯಾವ ಒಬ್ಬ ಕೊಲೆ ಆದವನಿಗೆ ಕುಟುಂಬಕ್ಕೆ ಕೊಡ್ತೀರಿ ಅಂತ.
ಇದು ನನ್ನ ಕೇಳೋದಕ್ಕಿಂತ ಇದನ್ನು ನೀವು ವಾಣಿಜ್ಯ ಮಂಡಳಿಗೆ ಕೇಳಬೇಕು, ಏನನ್ನು ಅಥರೈಸ್ ಮಾಡೋಕ್ಕೆ ಹೊರಟಿದ್ದೀರಾ ಅಂತ.
ಹ್ಞೂ ಹ್ಞೂ ಆರಂಭದಲ್ಲಿ ಮೊದಲನೇ ಸಿನಿಮಾ ಮಾಡ್ತೀರಿ, ಮೊದಲನೇ ಸಿನಿಮಾ ನ್ಯಾಷನಲ್ ಲೆವೆಲ್ಲು ಸುದ್ದಿ ಆಗುತ್ತೆ ಹರಿವು. ಆ ಸಿನಿಮಾ ಮೂಲಕ ನಿಮ್ಮ ಇಡೀ ಸಿನಿಮಾದಾಗೆ ಹೆಗಲು ಕೊಟ್ಟಂಥ ಗೆಳೆಯ ಸಂಚಾರಿ ವಿಜಯನ ನೀವು ಕಳ್ಕೊತೀರಿ. ಆದರೆ ಅವರ ನೆನಪು ಸದಾ ನಿಮ್ಮ ಅಲ್ಲಿ ಹಾಸು ಹೊಕ್ಕಾಗಿದೆ. ಪದೇ ಪದೇ ಅವ್ರನ್ನ ನೆನಪು ಮಾಡ್ಕೋತಾನೆ ಇರ್ತೀರಿ, ಪದೇ ಪದೇ ಊರ ಕಡೆ ಹೋಗ್ತಾ ಇರ್ತೀರಿ, ಮಾತಾಡ್ಕೊಂಡ್ ಬರ್ತೀರಿ. ಎಷ್ಟು ಮಿಸ್ ಮಾಡ್ಕೋತಿದ್ರಿ?
ಅದು ಹೇಳೋಕ್ಕೆ ಕಷ್ಟ ಸರ್.
ಹ್ಞೂ
ಯಾಕಂತಂದರೆ ನನ್ನ ಲೈಫಲ್ಲಿ ನಾನು ತುಂಬ ಹತ್ತಿರೋದು ಅಂತಂದರೆ ಅದು ಅಪ್ಪನ ಬಿಟ್ಟರೆ ವಿಜಯ್ ವಿಷಯದಲ್ಲಿ.
ವಿಜಯ್ ವಿಚಾರ. ಹಾಂ,
ನನಗೆ ಸಿನಿಮಾ ಅನ್ನೋದ್ರ ಬಗ್ಗೆ ಒಂದು ಆಸೆನೇ ಬಿಟ್ಬಿಟ್ಟಿದೆ.
ಓಕೆ.
ಫಸ್ಟು ನಾನು ವಿಜಯ್ ಅವರೆಲ್ಲ ಸೇರಿ ಒಂದು ಅಟೆಂಪ್ಟ್ ಮಾಡಿಬಿಟ್ಟು ಅದು ಕೈ ಸುಟ್ಕೊಂಡು ಸಿನಿಮಾ ಸವಾಸ ಬೇಡ ಅಂತ ನನ್ನ ಪಾಡು ನಾನಿತ್ತು ಅನ್ನೋ ಧೈರ್ಯ ತುಂಬಿ ಮಾಡೋಣ ಅಂತೇಳಿ ಬಂದು ಅವರು ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ನಿರ್ಮಾಪಕರು ಹುಡುಕೋರಿಂದ ಹಿಡಿದು ಪ್ರತಿ ಇದು ಒಂದು ಟೈಮಲ್ಲಂತೂ ನಾನು, ವಿಜಯ್ ಮತ್ತು ಧನುಷ್ ಅಂತ ನಮ್ಮ ಮೂರು ಜನ ಸೇರಿ ಒಂದು ಮೊಸರನ್ನ, 20 ರೂಪಾಯಿ ಮೊಸರನ್ನ ಮೂರು ಜನ ತಿನ್ಕೊಂಡು ಆ ಸಿನಿಮಾ ಶೂಟ್ ಕಂಪ್ಲೀಟ್ ಮಾಡಿದ್ದೀವಿ.
ಹ್ಞೂ ಮತ್ತೆ ಎಳ್ಕೊಂಡು. ಹ್ಞೂ
ಅಷ್ಟರ ಮಟ್ಟಿಗೆ ನನ್ನ ಜೊತೆ ನಿಂತಿದ್ದ ವ್ಯಕ್ತಿ.
ಹ್ಞೂ
ಅದು ಅವತ್ತಿಗೆ ಸಿನಿಮಾ ಮಾಡೋದಷ್ಟೇ ಇತ್ತು, ಫ್ರೆಂಡ್ಶಿಪ್ನ ತುಂಬ ಏನು ನಮ್ದು ಡೆಪ್ತ್ ಅಂತ ಅನಿಸಿರ್ಲಿಲ್ಲ ನಮ್ಗದು.
ಓಕೆ ಓಕೆ.
ಬಟ್ ಅಲ್ಲಿಂದ ನಾವು ಜರ್ನಿ ಶುರುವಾಯ್ತಲ್ಲ, ಅದು ಎಷ್ಟರ ಮಟ್ಟಿಗೆ ನಾವಿಬ್ಬರದ್ದು ಒಂದು ಬಾಂಡಿಂಗ್ ಬೆಳೆದೋಗಿತ್ತು ಅನ್ನೋದು ನಮ್ಗಿಬ್ಬರಿಗಷ್ಟೇ ಗೊತ್ತು.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ನನಗೆ ಇವತ್ತಿಗೂ ನಾನು ತುಂಬ ಒದ್ದಾಡ್ತೀನಿ. ಅಂದರೆ ಈಗ ಇಂಡಸ್ಟ್ರಿಯಲ್ಲಿ ಏನಾಗುತ್ತೆ ಅಂತಂದರೆ, ನೀವು ಮುಕ್ತವಾಗಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಎಲ್ಲ ಥರದಲ್ಲೂ ಎಲ್ಲರಿಗೂ ಹೇಳ್ಕೊಳಕ್ಕಾಗಲ್ಲ. ಅಲ್ಲಿ ಯಾವುದೋ ಒಂದು ಜೀವ ಇರುತ್ತೆ,
ಹ್ಞೂ ಹ್ಞೂ ಕರೆಕ್ಟ್.
ಕಂಪ್ಲೀಟಾಗಿ ನಿಮ್ಮನ್ನು ನೀವು ಸರೆಂಡರ್ ಮಾಡ್ಕೊಂಡು ನಿಮ್ಮ ನೋವು ಸುಖ ಎಲ್ಲನೂ ಹೇಳ್ಕೊಳ್ಳೋಂಥದ್ದು. ಮತ್ತು ನಮ್ಮನ್ನು ಎಲ್ಲೋ ಇರ್ತೀವಿ, ಯಾವುದೋ ಟೈಮಲ್ಲಿರೋ ಟೈಮಲ್ಲಿ ಬಂದ್ಬಿಟ್ಟು ಫೋನ್ ಮಾಡಿ ಎಬ್ಸಿ ನಮ್ಮ ಜೊತೆ ಜಗಳ ಆಡೋ ಅಂತ ಒಂದು ಜೀವ ಇರುತ್ತೆ.
ಅದು ಅಂದರೆ ವಿಜಯ್.
ಅದಂದೇ ಆ ಕಾರಣಕ್ಕೆ ನನಗೆ ಅದನ್ನು ಎಲ್ಲಿಂದ ಸರ್ ಏನಾಗುತ್ತೆ ಗೊತ್ತಾ, ನಾನು ಇಲ್ಲಿ ಎಲ್ಲಿವರೆಗೂ ಒಬ್ಬ director ಅಂದ್ಕೊಂಡಿರ್ತೀನಿ, ಅಲ್ಲಿವರೆಗೂ ವಿಜಯ್ ಜೊತೆಲೇ ಇರ್ತಾರೆ.
ಹ್ಞೂ ನಿಜ,
ನಾನು ಎಲ್ಲಿವರೆಗೂ ಒಬ್ಬ ನ್ಯಾಷನಲ್ ಅವಾರ್ಡ್ ಅಂತ ಅನ್ಸ್ಕೊಂತ ಇರ್ತೀನಿ, ಅಲ್ಲಿವರೆಗೂ ವಿಜಯ್ ಇರ್ತಾರೆ.
100%. ಅದು ಅದು ದಾಖಲೆ ಬಿಡಿ ಅದು.
ಸೊ ನನ್ನ ಈ ನೆಕ್ಸ್ಟ್ ಫ್ಯೂಚರ್ ಏನಿದೆ ಅದೆಲ್ಲ ಅದರಲ್ಲೂ ಏನೇ ಮಾಡಿದ್ರು ಅದ್ರ ಜೊತೆ ವಿಜಯ್ ಅನ್ನೋದು, ಸಂಚಾರಿ ವಿಜಯ್ ಅನ್ನೋದು ಜೊತೆಲೇ ಇರುತ್ತೆ.
ಆ ಸಿನಿಮಾ ನಂತರ ಎರಡು ಸಿನಿಮಾನು ಮತ್ತೆ ಜೊತೆಗೆ ಮಾಡ್ತೀರಿ. ಅದಾದಮೇಲೆ ವಿಜಯ್ಗೆ ಪರ್ಟಿಕ್ಯುಲರ್ ನೀವಿಬ್ಬರು ಒಂದು ಪ್ಲಾನ್ ಮಾಡ್ಕೊಂಡಿರ್ತೀರಿ, ಈ ಸಿನಿಮಾ ಆಯಿತು, what next ಅಂದಾಗ ಇದು ಇದೇ ಮಾಡೋಣ ಅಂತ ಗಳಿಗೆ ಕೂಡ ಬಂದಿರಲಿಲ್ಲ ಬಹುಶಃ. ಮಾಡ್ಬೇಕಂತ ಇತ್ತು ಐಡಿಯಾ, ಅದೇನಿತ್ತು?
ಆ್ಯಕ್ಚುಲಿ ಅದು ಬೇರೆ, ಸುಮಾರು ಒಂದು 2-3 ಸಬ್ಜೆಕ್ಟ್ಸ್ ಇತ್ತು.
ಓಕೆ.
ಬಟ್ ನನಗೆ ಅಲ್ಲಿ ನಾವು ಇಬ್ಬರದು ಒಂದು ನನಗೆ ಬೇರೆ ಪ್ಲ್ಯಾನ್ ಇತ್ತು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಹರಿವು ಆದಮೇಲೆ ನಿರ್ದಿಷ್ಟವಾಗಿ ವಿಜಯ್ ಜೊತೆನೇ ಕೆಲಸ ಮಾಡಬೇಕು ಅಂತ ನಾತಿಚರಮಿನೂ ಇರಲಿಲ್ಲ, act 1978 ಇರಲಿಲ್ಲ.
ಓಕೆ.
ಅದು ಅನ್ಫಾರ್ಚುನೇಟ್ ಆಗಿ ಅದು ಮಾಡಲೇಬೇಕಾದ ಪರಿಸ್ಥಿತಿ ಬಂದಿತ್ತು.
ಹ್ಞೂ ಹ್ಞೂ
ಆದರೆ ನಾನು ಸಮಸ್ಯೆ ಫೇಸ್ ಮಾಡ್ತಾ ಇದ್ದಾಗ
ಹ್ಞೂ ಹ್ಞೂ
ಮತ್ತೆ ಅದೇ ವಿಜಯ ಬಂದ್ಬಿಟ್ಟು ಹೆಗಲು ಕೊಟ್ಟು ಮುಂದಕ್ಕೆ ತಳ್ಳಿದ್ರು ನಾತಿಚರಾಮಿಗೆ.
ಆ ಸಿನಿಮಾನ ಹ್ಞೂ ಹ್ಞೂ
ಅದಾದ್ಮೇಲೆ ಇನ್ನೊಂದು ಸಿನಿಮಾ act 1978 ಅಷ್ಟೇ, ಅಲ್ಲೇನೋ ಒಂದು ಸಮಸ್ಯೆ ಆಯಿತು, ಮತ್ತೆ ಅದೇ ಗೆಳೆಯನ ಬಂದ್ಬಿಟ್ಟು ಹೆಗಲು ಕೊಟ್ಬಿಟ್ಟು ಮುಂದಕ್ಕೆ ಮೂವ್ ಮಾಡಿದ್ದು.
ಹ್ಞೂ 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 ಹ್ಞೂ
ಬಟ್ ನಾನು ವಿಜಯ್ ಜೊತೆ ಮಾಡಬೇಕು ಅಂತ ಸಿನಿಮಾದ ಕಲ್ಪನೆ ಬೇರೆನೇ ಇತ್ತು. ಆದರೆ ವೈಲೆನ್ಸ್ ಇದರಲ್ಲ, ಈ ಜೋಕರ್ ಇದೆಯಲ್ಲ, ಜೋಕರ್ ಕ್ಯಾರೆಕ್ಟರ್ ಇದೆಯಲ್ಲ, ಆ ಥರದ ಒಂದು ಇಂಡಿವಿಜುವಲ್ ಕ್ಯಾರೆಕ್ಟರ್ನ ವಿಜಯ್ ಜೊತೆ ವರ್ಕ್ ಮಾಡಬೇಕು ಅಂತ ಸಖತ್ ಆಸೆ ಇತ್ತು.
ಹ್ಞೂ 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 ಅದ್ಭುತ ನಟ ಅಲ್ವಾ?
ವೈಲೆನ್ಸ್ ಅಲ್ಲ, ಜೋಕರ್ ಅಂತಂದ್ರೆ ನಿಮ್ಗೆ ವೈಲೆನ್ಸ್ ಬರುತ್ತೆ, ವೈಲೆನ್ಸ್ ಅಲ್ಲ, ಅದು ವೈಲೆನ್ಸ್ ಬಿಟ್ಟು ಜೋಕರ್ಗೊಂದು ಫಿಲಾಸಫಿ ಇದೆ, ಒಂದು ಪೊಲಿಟಿಕಲ್ ಇದಿದೆ, ಇಮೇಜ್ ಇದೆ, ಅವನ ಮಾತುಗಳಲ್ಲಿ ಒಂದು ಬೇರೆ ಫಿಲಾಸಫಿ ಹೇಳ್ತಾನಲ್ಲ, ಆ ಥರದಲ್ಲಿ ವಿಜಯ್ದು ಒಂದು ಕ್ಯಾಲಿಬರ್ ಇದೆಯಲ್ಲ, ಅದು ಭತ್ತದ ಸರೋವರ ಅದು.
ಹ್ಞೂ ಗೊತ್ತಾಯ್ತು. ಹಾಂ ಹಾಂ ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಆ ಕ್ಯಾಲಿಬರ್ನ ಮ್ಯಾಕ್ಸಿಮಮ್ ಆಗಿ ಒಂದು ಪಾಪ್ಯುಲರ್ ಸಿನಿಮಾ ಮಾಡಬೇಕು ಅಂತಿತ್ತು.
ಓಕೆ. ವಿಜಯ್ ಜೊತೆ ಡಿಸ್ಕಷನ್ ನಡೆದಿತ್ತಾ?
ನಾವಿಬ್ರು ಜಗಳ ಆಡ್ಕೊಂಡು ಬೇಜಾನ್ ಮಾತಾಡ್ಕೊಂಡಿದ್ದೀವಿ.
ಹ್ಞೂ ಓಕೆ.
ನಾನು ಅವ್ರಿಗೆ ಒಂಥರ ರೇಗಿಸೋ ಥರನೇ ಹೇಳ್ತಾ ಇದ್ದೆ, ನಿಮ್ಮನ್ನ ಹಿಂಡಿ ಹೀರೋದು ನಾನು ಒಬ್ಬನೇ ನೋಡ್ರಿ ಅಂತ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ
ನಾನು ಕಾಯ್ತಾ ಇದ್ದೀನಿ ಅದು ಯಾವಾಗ ಹೀರ್ತೀರಾ ಅಂತ. ನಾವು ಹಿಂಗೆ ಒಂಥರ ನಮ್ಮಿಬ್ಬರ ಮಧ್ಯೆ ಒಂಥರ ಬೇರೆ ಥರದ್ದು ಹಿಂಗೆ ಆಗೋಯ್ತು, ವಯಸ್ಸಾಗೋಯ್ತು, ಅದು ಯಾವಾಗ ಬರ್ತೀರಾ ಅಂತ ಟೈಮ್ ವೆಯ್ಟ್ ಮಾಡ್ತಾ ಇದ್ದೀನಿ.
ಬಾಂಡಿಂಗ್, ಹೌದು. ಹ್ಞೂ ಹ್ಞೂ
ಅಂದರೆ ಏನಂತಂದರೆ ನಮ್ಗೆ ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ, ನನಗೂ ಒಂದು ಕಮರ್ಷಿಯಲ್ ಸ್ಟ್ಯಾಂಡ್ ಬೇಕಾಗತ್ತೆ, ಇಂಡಿವಿಜುವಲ್ ಕಮರ್ಷಿಯಲ್ ಮಾರ್ಕೆಟ್ ಕ್ರಿಯೇಟ್ ಆಗಬೇಕು, ವಿಜಯ್ಗೊಂದು ಕಮರ್ಷಿಯಲ್ ಮಾರ್ಕೆಟ್ ಕ್ರಿಯೇಟ್ ಆಗಬೇಕು, ನಮ್ಮಿಬ್ಬರು ಕಾಂಬಿನೇಷನ್ನು ಅನೌನ್ಸ್ಮೆಂಟೇ ಒಂದು ನ್ಯೂಸ್ ಆಗಬೇಕು.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಆ ಥರದ ಏನೇನೋ ಕಲ್ಪನೆಗಳಿತ್ತು.
ಹ್ಞೂ ಹ್ಞೂ
ಮೋಸ ಮಾಡಿ ಹೊರಟಿದ್ರು.
ಓಕೆ ಸರ್, ಇತ್ತೀಚೆಗೆ ವಾಣಿಜ್ಯ ಮಂಡಳಿಯ ನಡೆ ಬಗ್ಗೆ ನೀವೊಂದು ಪ್ರಶ್ನೆ ಮಾಡ್ತೀರಿ, ಒಂದು ಇನ್ಸಿಡೆಂಟ್ ಬಗ್ಗೆ. ಅಂದರೆ ನಿರ್ಮಾಪಕರ ಹಣನ ಯಾವ ಒಬ್ಬ ಕೊಲೆ ಆದವನಿಗೆ ಕುಟುಂಬಕ್ಕೆ ಕೊಡ್ತೀರಿ ಅಂತ, ಯಾಕೆ ಆ ವಿಷಯ ಬಂತು ಅಂತ?
ಅಲ್ಲ, ಈ ಪ್ರಶ್ನೆನ ನನಗೆ ನೀವು ವಾಣಿಜ್ಯ ಮಂಡಳಿಗೆ ಕೇಳಬೇಕು.
ಹ್ಞೂ
ನನ್ನ ಪ್ರಶ್ನೆ ಏನಿದೆ ಅದನ್ನ ತುಂಬ ಕ್ಲಿಯರ್ ಕಟ್ಟಾಗಿ ನಾನು ಫೇಸ್ಬುಕ್ಕಲ್ಲಿ ಬರ್ಕೊಂಬಿಟ್ಟಿದ್ದೀನಿ, ಆಯಿತಾ?
ಹ್ಞೂ ಹೌದು.
ಸೊ ಇದು ನನ್ನ ಕೇಳೋದಕ್ಕಿಂತ ಇದನ್ನು ನೀವು ವಾಣಿಜ್ಯ ಮಂಡಳಿಗೆ ಕೇಳಬೇಕು, ಏನನ್ನು ಅಥರೈಸ್ ಮಾಡೋಕ್ಕೆ ಹೊರಟಿದ್ದೀರಾ ಅಂತ.
ಹ್ಞೂ ಹ್ಞೂ ಮಾನವೀಯತೆಯಿಂದ ಕೊಟ್ವಿ ಅನ್ನೋದು ಅವ್ರ ಉತ್ತರ ಬಂತು.
ಅದು ವೈಯಕ್ತಿಕವಾಗಿ ಕೊಡಬೇಕು.
ಹ್ಞೂ
ಚಿತ್ರರಂಗನ ಕ್ಷಮೆ ಕೇಳೋವಂಥದ್ದು, ಚಿತ್ರರಂಗ ಏನು ಮಾಡಿದೆ ರೇಣುಕಾಸ್ವಾಮಿಗೆ?
ಹ್ಞೂ ಓಕೆ, ಕರೆಕ್ಟ್.
ಚಿತ್ರರಂಗ ಹೋಗ್ಬಿಟ್ಟು ರೇಣುಕಾಸ್ವಾಮಿಗೆ ಹೇಳ್ತಾ, ಚಿತ್ರರಂಗಕ್ಕೆ ಸಂಬಂಧಪಟ್ಟವ್ರ ಹೆಣ್ಮಕ್ಳಿಗೆಲ್ಲ ಕೆಟ್ಟದಾಗಿ ಮೆಸೇಜ್ ಮಾಡಿ ಅಂತ.
ಹ್ಞೂ ಹ್ಞೂ
ಚಿತ್ರರಂಗ ಹೇಳಿಲ್ಲ ತಾನೆ?
ಹೇಳಿಲ್ಲ.
ಸೊ ಚಿತ್ರರಂಗ ಯಾಕೆ ಸಾರಿ ಕೇಳಬೇಕು ರೇಣುಕಾಸ್ವಾಮಿಗೆ?
ಯಾಕೆ ಕೊಡಬೇಕಿತ್ತು ಹೋಗಿ 5 ಲಕ್ಷ?
ರೇಣುಕಾಸ್ವಾಮಿಗೆ ಚಿತ್ರರಂಗದ ಪರವಾಗಿ ಯಾಕೆ ಸಾರಿ ಕೇಳಿದ್ರಿ?
ಹ್ಞೂ ಹ್ಞೂ ಅದು ನಿಮ್ಮ ಪ್ರಶ್ನೆ.
ನನ್ನ ಪ್ರಶ್ನೆ ಇರೋದೊಂದು, ಮಾನವೀಯತೆಯಿಂದಾಗಿ ನಾನು ಬೇಕಾದ್ರೆ ಕೊಡ್ತೀನಿ, ಹ್ಯುಮ್ಯಾನಿಟಿ ಬೇರೆ.
ಹ್ಞೂ ಓಕೆ. ಹ್ಞೂ
ಚಿತ್ರರಂಗದ ಹಣ ಅದರಲ್ಲೂ ಈಗ ಮಾಧ್ಯಮದಲ್ಲಿ ಬಂದಿರೋ ಪ್ರಕಾರ ರೇಣುಕಾಸ್ವಾಮಿ ಪವಿತ್ರ ಗೌಡ ಅನ್ನೋರಿಗೆ ತುಂಬ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಾರೆ.
ನಿರ್ಮಾಪಕರು.
ಇದು ರೇಣುಕಾಸ್ವಾಮಿ ಅನ್ನೋದು ಬರೀ ವ್ಯಕ್ತಿ ಅಲ್ಲ, ಅದೊಂದು ಕಾಯಿಲೆ ಅದು.
ಓಕೆ.
ನೀವು ಚಿತ್ರರಂಗದ, ನನ್ನ ಪೋಸ್ಟಲ್ಲಿರೋದನ್ನೇ ಹೇಳ್ತಾ ಇದ್ದೀನಿ, ಓಕೆ, ಚಿತ್ರರಂಗದಲ್ಲಿ ಕೆಲಸ ಮಾಡುವಂಥ ಹೆಣ್ಣು ಮಕ್ಕಳ ಸೋಷಿಯಲ್ ಮೀಡಿಯಾದ್ರಲ್ಲಿ ಹೋಗಿ ಕಮೆಂಟ್ ಬಾಕ್ಸ್ ಓಪನ್ ಮಾಡಿದ್ರೆ ಎಷ್ಟು ಅಸಹ್ಯವಾಗಿ ಮೆಸೇಜ್ ಮಾಡ್ತಾರೆ ಅಂತಂದರೆ ಅಷ್ಟು ಅಸಹ್ಯವಾಗಿ ಮೆಸೇಜ್ ಮಾಡ್ತಾರೆ.
ಹ್ಞೂ
ಅದರಲ್ಲೂ ಏನಾದ್ರು ಹೆಣ್ಣು ಮಕ್ಕಳು ಏನಾದ್ರು ಸ್ವಲ್ಪ ಅವ್ರ ಪೋರ್ಟ್ಫೋಲಿಯೋ ಮಾಡ್ಕೊಳ್ಳೋದಕ್ಕೆ ಒಂದು ಫೋಟೋ ಶೂಟ್ ಥರ ಮಾಡಿ, ಒಂದು ಕಾನ್ಸೆಪ್ಟ್ ಫೋಟೋ ಶೂಟ್ ಥರ ಮಾಡ್ತಾರೆ ಸಬ್ಜೆಕ್ಟಿವ್ ಆಗಿ. ಅದನ್ನು ಮಾಡಿದಾಗ ಅವ್ರು ಕೆಟ್ಟದಾಗಿ ಅಬ್ಯೂಸ್ ಮಾಡ್ತಾರೆ,
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಚಿತ್ರರಂಗದಲ್ಲಿ ಕೆಲಸ ಮಾಡೋ ಹೆಣ್ಣು ಮಕ್ಕಳು ಚಿತ್ರರಂಗದ ವಾಣಿಜ್ಯ ಮಂಡಳಿಯ ಕುಟುಂಬದ ಭಾಗನ ಅಲ್ವಾ?
ಭಾಗನೇ.
ಸೊ ನಿಮ್ಮನೆ ಹೆಣ್ಣು ಮಕ್ಕಳಿಗೆ ಕೆಟ್ಟದಾಗಿ ಮೆಸೇಜ್ ಮಾಡುವ, ಅಸಹ್ಯವಾಗಿ ಅವರ ಕಾನ್ಫಿಡೆನ್ಸ್ನೇ ಕಳೆದೋಗಿ ಅವ್ರು ಡಿಪ್ರೆಸ್ಗೆ ಹೋಗೋ ಥರದಲ್ಲಿ ಅಬ್ಯೂಸ್ ಮಾಡುವಂಥ ಮನಸ್ಥಿತಿಯ ಒಂದು ಕಾಯಿಲೆನ ಪ್ರೆಸೆಂಟ್ ಅಂತ ಮಾಡೋ ವ್ಯಕ್ತಿಗೆ ಚಿತ್ರರಂಗದ ಪರವಾಗಿ ಚಿತ್ರರಂಗದ ಹಣವನ್ನು ಹೇಗೆ ಕೊಡ್ತೀರಾ?
ಹ್ಞೂ ವ್ಯಕ್ತಿ. ಹ್ಞೂ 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 ಹೇಗೆ ಕೊಡ್ತೀನಿ?
ಏನನ್ನ ಅಥರೈಸ್ ಮಾಡೋಕ್ಕೋ ವ್ಯಾಲಿಡೇಟ್ ಮಾಡೋಕೆ ಹೊರಟಿದ್ದೀರಾ?
ಹ್ಞೂ ಹ್ಞೂ ಹ್ಞೂ
ಅಂದರೆ ನೀವು ಈ ಥರ ಅಂದರೆ ಇನ್ನೊಂದಷ್ಟು ಜನಕ್ಕೆ ನೀವು ಅಬ್ಯೂಸ್ ಮಾಡಿ ಅಂತ ವ್ಯಾಲಿಡೇಟ್ ಮಾಡೋಕೆ ಹೊರಟಿದ್ದೀರಾ?
ಹ್ಞೂ
ವೈಯಕ್ತಿಕವಾಗಿ ಕೊಡಲಿ, ಅದು ಅವರ ವೈಯಕ್ತಿಕ ಅದು. ಬಟ್ ಈ ಚಿತ್ರರಂಗದ ಹಣ ಅಂತಂದರೆ ಅದು ಚಿತ್ರರಂಗದ ಕುಟುಂಬದ ಎಲ್ಲಾರ್ದು ಸೊತ್ತಲ್ವಾ? ಹೆಣ್ಣು ಮಕ್ಕಳು ಅನ್ಸ್ಕೊಂಡಿರೋ ಹೆಣ್ಣು ಮಕ್ಕಳಿದಾರಲ್ಲ, ಅವ್ರಿಗೆ ಅವಮಾನ ಮಾಡ್ಬಿಟ್ಟು ನೀವು ಇನ್ನೊಬ್ರು ಕೊಡ್ತೀರಾ?
ಹ್ಞೂ
ಮತ್ತೆ ಚಿತ್ರರಂಗದ ಪರವಾಗಿ ಸಾರಿ ಕೇಳಿದ್ರು ಅಂತ ಸುದ್ದಿ ಓದಿದೆ. ಯಾಕೆ ಸಾರಿ?
ಚಿತ್ರರಂಗ ಏನು ಮಾಡಿತ್ತು?
ಚಿತ್ರರಂಗ ಏನು ಮಾಡಿದೆ?
ಹ್ಞೂ
ಚಿತ್ರರಂಗ ಯಾಕೆ ಸಾರಿ ಕೇಳಬೇಕು ರೇಣುಕಾ ಸ್ವಾಮಿಗೆ? ವೈಯಕ್ತಿಕವಾಗಿ ಕೇಳಿ.
ಓಕೆ.
ಸೊ ಇದನ್ನ ಪ್ರಶ್ನೆ ಆಗ್ಬೇಕಾಗಿರೋದು ವಾಣಿಜ್ಯ ಮಂಡಳಿಗೆ.
ಹ್ಞೂ
ಪ್ರಶ್ನೆ ಎತ್ತಿದ್ ನನಗೆ ಪ್ರಶ್ನೆ ಅಲ್ಲ. ಸಾರಿ,
ಓಕೆ. ರೇಣುಕಾಸ್ವಾಮಿ ಕೊಲೆ, ದರ್ಶನ್ ಬಂಧನ, ಸೋಷಿಯಲ್ ಮೀಡಿಯಾಗಳ ಕಾಮೆಂಟ್ಗಳು, ಪರ ವಿರೋಧ ಚರ್ಚೆಗಳು, ಇವೆಲ್ಲದರ ಬಗ್ಗೆ ನೋಡಿದಾಗ mansore ಏನು ಹೇಳ್ತಾರೆ?
No comments.
Okay, ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು
ಸಾರಿ, ಅದನ್ನ ಕಂಪ್ಲೀಟ್ ಮಾಡಿಬಿಡ್ತೀನಿ.
ಹೇಳಿ.
ನೋ ಕಮೆಂಟ್ಸ್ ಅಂತಂದರೆ ಯಾಕೆ ಅಂತ,
ಹಾಂ
ಒಂದು ಪ್ರಕರಣ ನಡೆದಿದೆ. ಪ್ರಕರಣ ನಡೆದ ಕೆಲವೇ ಗಂಟೆಗಳಲ್ಲಿ ಪೊಲೀಸರು ಕೆಲವ್ರನ್ನ ಬಂಧಿಸಿದ್ದಾರೆ. ಓಕೆ, ಇದು ಎಲ್ಲ ತನಿಖೆಗಳಲ್ಲೂ ನಡೆಯುವಂಥದ್ದು. ಅಲ್ಲಿ ಪೊಲೀಸರೇನಾದರೂ ಕರ್ತವ್ಯ ಲೋಪ ಮಾಡಿದರೆ ಪ್ರಶ್ನೆಗಳು ರೈಸ್ ಆಗಬೇಕಾಗಿತ್ತು. ಅಲ್ಲೇನು ಕರ್ತವ್ಯ ಲೋಪ ಕಾಣಿಸ್ತಾ ಇಲ್ಲ. ಸೊ ಪ್ರಕರಣ ತನಿಖಾ ಹಂತದಲ್ಲಿದೆ.
ತನಿಖಾ ಹಂತ ಆದಮೇಲೆ ಒಂದು ಚಾರ್ಜ್ ಶೀಟ್ ಸಬ್ಮಿಟ್ ಆಗಬೇಕು. ಚಾರ್ಜ್ ಶೀಟಲ್ಲಿ ಆ ತನಿಖೆಯಲ್ಲಿ ಏನು ಸಿಕ್ಕಿದೆ ಅನ್ನೋ ಸಾಕ್ಷಿಗಳನ್ನ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಬೇಕು.
ಪ್ರೊಡ್ಯೂಸ್ ಮಾಡೋದು.
ಪ್ರೊಡ್ಯೂಸ್ ಆದಮೇಲೆ ಅಲ್ಲಿ ವಿಚಾರಣೆ ಆಗಬೇಕು. ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಪರ ವಿರೋಧ ವಿಚಾರಣೆ ಆಗಬೇಕು.
ಹ್ಞೂ
ಅದಾದ ಮೇಲೆ ಅಲ್ಲಿ ಏನು ಸಾಕ್ಷ್ಯಗಳಿದೆ ಅದನ್ನೆಲ್ಲ ಗ್ರಹಿಸಿ ನ್ಯಾಯಾಧೀಶರು ತೀರ್ಪು ಕೊಡ್ತಾರಲ್ಲ, ಅವತ್ತಿಗೆ ಇದ್ರ ಬಗ್ಗೆ ಒಪಿನಿಯನ್ ಮಾತಾಡಬೇಕೇ ಹೊರತು ಇನ್ನು ತನಿಖಾ ಹಂತದಲ್ಲಿದ್ದಾಗಲೇ ನಮ್ಮಂಥವ್ರು
ಹ್ಞೂ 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 ಮೀಡಿಯಾಗಳು, ಸೋಷಿಯಲ್ ಮೀಡಿಯಾದಲ್ಲೂ ಅಬ್ಬರ.
ಯಾರೇ ಆಗಲಿ ಮಾತಾಡೋದೇ ತಪ್ಪು ಅಂತ.
ಹ್ಞೂ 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 ಹ್ಞೂ
ಯಾಕಂದ್ರೆ ಇಲ್ಲಿ ಏನಾಗಿದೆ ಅನ್ನೋದು ಮೀಡಿಯಾದಲ್ಲಿ ಬಂದ ತಕ್ಷಣ ಸತ್ಯ ಅಲ್ಲ, ಪೊಲೀಸರು ಆಚೆ ಬಂದು ಹೇಳಿದಾರೆ ಅಂದ್ರೆ ಸತ್ಯ ಅಲ್ಲ, ಕೋರ್ಟಲ್ಲಿ ಏನು ಪ್ರೂವ್ ಆಗುತ್ತೆ ಅದು ಸತ್ಯ.
ಕರೆಕ್ಟ್. ಸಾಕ್ಷಿಗಳು ಇರ್ತವೆ. ಹ್ಞೂ ಹ್ಞೂ ಅಲ್ಲಿವರೆಗೂ ಮೌನವಾಗಿರೋದು ಒಳ್ಳೆಯದು.
ವೆಯ್ಟ್ ಮಾಡಬೇಕು, ಸಂಯಮದಿಂದ ನೋಡಬೇಕು.
ಹ್ಞೂ
ಆವಾಗ ಕೋರ್ಟ್ ಹೇಳುತ್ತಲ್ಲ, ಇವ್ರು ತಪ್ಪಿತಸ್ಥರು, ಇದು ತಪ್ಪಾಗಿದೆ, ಇವ್ರು ಅಪರಾಧಿ ಅಂತ ಹೇಳಿದಾಗ ಆವಾಗ ನಾವೇನಾದ್ರು ಅದಕ್ಕೆ ರಿಯಾಕ್ಟ್ ಮಾಡೋದ್ರಲ್ಲಿ ಅರ್ಥ ಇರುತ್ತೆ.
ಹ್ಞೂ ಹ್ಞೂ ಎಸ್.